ನಾವು ಮಳೆ ಬರ್ದ ಕಾರಣದಿಂದ ಕರ್ನಾಟಕದಲ್ಲಿ ನೀರಿಗೆ ಹಾಹಾಕಾರ ಆಗ್ತಾ ಇತ್ತು. ಆದ್ರಿಂದ ಒಂದು ಹತ್ತು ದಿವಸ ಹಿಂದಗಡೆ ಗಾಳಿ ಹನುಮಂತರಾಯನ ದೇವಸ್ಥಾನದಲ್ಲಿ ಬಂದು ನಾವು ಒಂದು ಸಂಕಲ್ಪ ಮಾಡ್ಕೊಂಡು, ಕರ್ನಾಟಕದಲ್ಲಿ ಮಳೆ ಬಂದ್ರೆ ನಾವು ಆ, ಆಂಜನೇಯನಿಗೆ ನೂರೊಂದು ತೆಂಗಿನಕಾಯಿ ಹೊಡೆದು ಮಜ್ಜಿಗೆ ಮತ್ತು ಪಾನಕ ಕೋಸಂಬರಿ ಪ್ರಸಾದ ವಿತರಣೆ ಮಾಡ್ತೀವಿ ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದು. ಅದೇ ರೀತಿ ಮಳೆ ಮಳೆ ಬಂದು ನಮ್ಮ ಕರ್ನಾಟಕದ ಜನತೆಗೆ ಎಲ್ಲಾ ರೀತಿಯಲ್ಲೂ ಎಲ್ರಿಗೂ ಒಂದು ತಂಪೆರ್ದಿದೆ. ಆದ್ರಿಂದ ಆ ಕಾರ್ಯನ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಹದಿನೆಂಟು ಐದು ಸಾವಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿವಸ ಕಾರ್ಯಕ್ರಮದಲ್ಲಿ ಸಾವಿರಾರು ಜನಗಳಿಗೆ ಕೋಸಂಬರಿ, ಮಜ್ಜಿಗೆ ಮತ್ತು ಪಾನಕ ವಿತರಣೆ ಮಾಡ್ತಾ ಇದ್ದೀವಿ. ಯಾವುದರಿಂದ ಅಂದ್ರೆ ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ದಿನ ನಮ್ಮ ಸ್ನೇಹಿತರಾದ ಚೆನ್ನಪ್ಪನವರು ಮತ್ತು ಆ, ಮೈಸೂರು ಲೋಕೇಶ್ ಅವರು, ಮ- ಮುನಿರಾಜ್ ಅವರು, ಶ್ರೀನಿವಾಸ್ ಅವರು, ಇವರೆಲ್ಲರೂ ಇನ್ನು ಸಕಲ ಕಾರ್ಯಕರ್ತರುಗಳು ಎಲ್ಲರೂ ಸಹಕಾರ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಜನಗಳು ಬಂದು ತಮ್ಮ ಆ, ಪಾನಕ ಮತ್ತು ಮಜ್ಜಿಗೆಯನ್ನು ವಿತರಣೆ ಮಾಡೋದನ್ನ ತಗೋತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು. ಜೈ ಹಿಂದ್, ಜೈ.
ಏನಪ್ಪಾ ಅಂದ್ರೆ ವಿಶೇಷ ಪೂಜೆ ಇವತ್ತು ಒಂದು ಹತ್ತು ದಿನಗಳ ಹಿಂದೆ ಮೈಸೂರು ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಸಂಕಲ್ಪ ಮಾಡಿದ್ವಿ. ಮಳೆ ಮ- ನಮ್ಮ ರಾಜ್ಯದಲ್ಲಿ ಸಮೃದ್ಧಿಯಾಗಿ ಮಳೆ ಬಂದ್ರೆ ನಾವು ವಿಶೇಷ ಪೂಜೆ ಮಾಡಿಸಿ ಅಂತೇಳಿ ನಾವು ಒಂದು ಸಂಕಲ್ಪ ಮಾಡಿದ್ವಿ. ಅದೇ ರೀತಿ ಮಳೆ ಬರ್ತಾ ಇದೆ. ಅದೇ ಕಾರಣದಿಂದ ಇವತ್ತು ದಿನಾಂಕ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದು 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 ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಇವತ್ತು ನಾವು ಸಂಕಲ್ಪ ಮಾಡಿದೋಸ್ಕರ ಇವತ್ತು ಮಳೆ ಬರ್ತಾ ಇರೋದ್ರಿಂದ ಮಾಡ್ತಾ ಇದ್ದೀವಿ. ಹಾಗೆ ನಾವು ಅನೇಕ ಸಂಘಟನೆ ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ನಮ್ಮ ಎ ಎಸ್ ಸ್ವಾಮಿ ಇರ್ಬೋದು, ಶ್ರೀನಿವಾಸ್ ಅವರು, ಮುಂದೆ ಜನ, ಹಾಗೆ ನಮ್ಮ ಆತ್ಮೀಯರಾದ ರಾಜೇಶ್ ಅವರು ನಮ್ ಸದಾ ನಮ್ಮ ಸಂಘಟನೆಯಲ್ಲಿ ನಮ್ದು ಏನೋ ಒಂದು ಕೆಲಸ ಇದ್ರು ಕೂಡ ನಿಂತು ನಮ್ ಜೊತೆ ನಿಂತು ಸಹಕರಿಸ್ತಾರೆ. ಹಾಗೆ ನಮ್ಮ ಮೇಡಮ್ ಅವರು ಕೂಡ ನಮ್ಮ ಜೊತೆ ಭಾಗವಹಿಸ್ತಾರೆ. ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ಏನಪ್ಪಾ ಅಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಮಳೆಯಿಂದ ಬರಗಾಲದಿಂದ ಒಂದು ಸಂಕಲ್ಪ ಮಾಡಿದ್ದಕ್ಕೆ ಮಳೆ ಬರ್ತಾ ಬಹಳ ಖುಷಿಯಾಗಿ ಮಾಡ್ತಾ ಇದೀವಿ. ಇವತ್ತು ರಾಜ್ಯದಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ಮುಂಗಾರು ಸ್ಟಾರ್ಟ್ ಆಗಿದೆ. ಅದರಿಂದ ತುಂಬಾ ಖುಷಿಯಾಗಿ ಇವತ್ತು ನಮ್ಮ ಗಾಳಿಯಿಂದ ವಿಶೇಷ ಪೂಜೆ ಏನಪ್ಪಾ ಅಂದ್ರೆ ಯಪ್ಪನ್ನ ಹೋದ ವರ್ಷ ಕೂಡ ಪೂಜೆ ಮಾಡಿದ್ವಿ, ಸಂತೋಷ ಮಳೆ ಬಂತು. ಅದೇ ಕಾರಣದಿಂದ ಈ ವರ್ಷ ಕೂಡ ಮಾಡ್ತಾ ಇದೀವಿ. ಹಾಗಾಗಿ ಇವತ್ತು ನೂರಾರು ಸಾವಿರಾರು ಜನಕ್ಕೆ ಮಜ್ಜಿಗೆ ಪಾನಕ ವಿಶ ವಿಶೇಷ ಪೂಜೆ ಮಾಡಿ ಅಧ್ಯಯನ ಮಾಡ್ತಾ ಇದೀವಿ ಅಂತ ನೋಡಿ. ಮೈಸೂರು ಶನಿವಾರ ಜಾಮ್ ಆಗಿದ್ರು ಕೂಡ ನಾವು ಇಲ್ಲಿ ಮಾಡಕ್ ಅವಕಾಶ ಮಾಡ್ಕೊಂಡು ನಮ್ಮ ಪೊಲೀಸ್ನವರಿಗೆ, ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ನಾನು ಎರಡು ಮಾತು.
ನಮಗೆಲ್ಲ ಗೊತ್ತಿರುವ ಹಾಗೆ ಇಪ್ಪತ್ನಾಲ್ಕನೆಯ ವರ್ಷದ ಈ ಸಂದರ್ಭದಲ್ಲಿ ನಾಡಿಗೆ ಬರಗಾಲ ಬಂದು ಸುಮಾರು ನೂರ ಅರವತ್ತೆರಡಕ್ಕೂ ಹೆಚ್ಚು ತಾಲೂಕುಗಳನ್ನ ಬರ ಪೀಡಿತ ತಾಲೂಕುಗಳು ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥ ಈ ಒಂದು ಸರ್ಕಾರದಲ್ಲಿ ಕುಡಿಯುವ ನೀರಿಗೂ ಕೂಡ ಒಂದು ಹಾಹಾಕಾರ ಉದ್ಭವ ಆಗಿದೆ. ಸೊ ಈ ಸಂದರ್ಭದಲ್ಲಿ ಸರ್ವ ಸಂಘಟನೆಗಳ ವೇದಿಕೆ ಹಾಗೂ ಅಹಿಂದ ರಾಜ್ಯ
ಅಹಿಂದ ಸಂಘಟನೆ
ಅಹಿಂದ ಸಂಘಟನೆ ಕರ್ನಾಟಕ ರಾಜ್ಯ ಒಕ್ಕೂಟ ಇವರು ವಿಶೇಷವಾಗಿ ಒಂದು ಆಲೋಚನೆಯನ್ನ ಮಾಡಿ ಏನು ಬರ ಪೀಡಿತ ತಾಲೂಕುಗಳಿಗೆ ಮಳೆಯ ಅಭಾವ ಆಗಿದೆ, ಕೊರತೆ ಉಂಟಾಗಿದೆ, ಇದನ್ನ ಮನಗಂಡು ಹೋರಾಟದ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಉಳ್ಳಂತವರಾಗಿರೋದ್ರಿಂದ ನಾವು ಈ ಒಂದು ಕನ್ನಡ ಪರ ವೇದಿಕೆಯ ವತಿಯಿಂದ ಈ ಒಂದು ಗಾಳಿ ಆಂಜನೇಯ ಸ್ವಾಮಿ ಸನ್ನಿಧಿಯ ಆವರಣದಲ್ಲಿ ಈ ಒಂದು ಆಂಜನೇಯ ಮೂರ್ತಿಗೆ ಒಂದು ಜಲಾಭಿಷೇಕವನ್ನ ಮಾಡುವುದರ ಮುಖಾಂತರ ಹಾಗೂ ಸಾರ್ವಜನಿಕವಾಗಿ ಏನು ಬಿಸಿಲಲ್ಲಿ ದಣಿದು ಬಂದಿರತಕ್ಕಂತಹ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಒಂದು ದಾಹವನ್ನ ನೀಗಿಸುವಂತಹ ಈ ಒಂದು ಪ್ರಯತ್ನವನ್ನ ಮಾಡಿ ಅವರಿಗೆ ಒಂದು ಕೋಸಂಬರಿ ಪಲ್ಯ ಆಗಿರ್ಬೋದು, ಎಳನೀರು ಪಾನಕ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು ವಿತರಣೆ ಮಾಡುವುದರ ಮುಖಾಂತರ ಈ ನಾಡಿನ ಜನಗಳು ಕ್ಷೇಮವಾಗಿರ್ಬೇಕು, ಎಲ್ಲರೂ ಕೂಡ ಸುಖ ಶಾಂತಿಯಿಂದ ಇರಬೇಕು. ಈ ನಾಡಿಗೆ ಬರಗಾಲ ಅಂತಕ್ಕಂಥದ್ದು ಅತಿ ಕೆಲವೇ ಸೆಕೆಂಡ್ಗಳಲ್ಲಿ ದಿನಗಳಲ್ಲಿ ಕ್ಷೀಣಿಸಿ ಮಳೆ ಸಮೃದ್ಧವಾಗಿ ಹುಯ್ಯುವುದರ ಮುಖಾಂತರ ಈ ನಾಡನ್ನ ಸಂಪನ್ಮೂಲ ಗೊಳಿಸ್ಬೇಕು ಅಂತ ಹೇಳಿ ಈ ಒಂದು ಹೋರಾಟಗಾರರ ಸಮ್ಮುಖದಲ್ಲಿ ಹಾಗೂ ನಮ್ಮ ಎ ಆರ್ ಸ್ವಾಮಿರವರು ವಿಶೇಷವಾಗಿ ಒಂದು ಆಲೋಚನೆಯನ್ನ ಮಾಡಿ ಈ ಒಂದು ಕನ್ನಡ ಪರ ವೇದಿಕೆಯ ಜೊತೆಗೆ ಈ ಒಂದು ಮಳೆಯನ್ನ ರಾಜ್ಯಕ್ಕೆ ಯಥೇಚ್ಛವಾಗಿ ತರುವುದರ ದೃಷ್ಟಿಯಿಂದ ಒಂದು ಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷವಾಗಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ದೇವರವರಿಗೆ ಸುಖ ಶಾಂತಿಯನ್ನ ಕೊಟ್ಟು ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ, ಹಾಗೆ ಮಳೆ ಸುಭಿಕ್ಷವಾಗಿ ಯಥೇಚ್ಛವಾಗಿ ಬರುವುದರ ಮುಖಾಂತರ ಈ ಒಂದು ಬರ ನಿರ್ಮೂಲನೆಯಾಗಿ ಒಂದು ಸಮೃದ್ಧ ನಾಡು ನಮ್ಮಲ್ಲಿ ಉತ್ಪತ್ತಿ ಆಗ್ಬೇಕು ಅಥವಾ ಬೆಳೆ ಸಮೃದ್ಧವಾಗಿ ಬೆಳಿಬೇಕು, ಎಲ್ಲರೂ ಕೂಡ ಆರೋಗ್ಯವಾಗಿ ಇವತ್ತು ಬಾಳ್ಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಒಂದು ಒಳ್ಳೆ ಒಳ್ಳೆ ಪ್ರಯತ್ನವನ್ನ ಮಾಡಿದ್ದಾರೆ. ಅವರು ಎಲ್ಲಾ ಸಂಘಟನೆಗಳ ಪರವಾಗಿ ದೇವರು ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ, ಆಯುಷ್ ಆರೋಗ್ಯನ ಕೊಟ್ಟು ಅವರಿಗೆ ಇಂಥ ಕಾರ್ಯಕ್ರಮಗಳನ್ನ ಆವಾಗ ಅವಾಗ ಹಮ್ಮಿಕೊಳ್ಳಿಕ್ಕೆ ಆ ಆಂಜನೇಯ ಸ್ವಾಮಿ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಡಾಕ್ಟರ್ ಸುರೇಶ್ ಎಮ್ಮಿ, ಸುವರ್ಣ ಕರ್ನಾಟಕ ವೇದಿಕೆ ರಾಜ್ಯಾಧ್ಯಕ್ಷರು, ಎ ಆರ್ ಸ್ವಾಮಿಯ ಆತ್ಮೀಯ ಸ್ನೇಹಿತರು. ಹಾಗೆ ನಮ್ಮ ಚೆನ್ನಪ್ಪರವರು ಇದ್ದಾರೆ, ಹಾಗೂ ನಮ್ಮ ನರಸಿಂಹಣ್ಣವರು ಇದ್ದಾರೆ, ಹಾಗೂ ಗೌರಮ್ಮರವರು ಇದ್ದಾರೆ, ಹಾಗೆ ನಮ್ಮ ಶಕ್ತಿ ಮಂಜೂರವರು ಇದ್ದಾರೆ.
ಮಂಜು ಮಂಜು
ಸೊ ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಪ್ರಯತ್ನ ಯಶಸ್ವಿಯಾಗಿ ಇವತ್ತು ನಡೆದಿರೋದಕ್ಕೆ ನಮ್ಮ ಸ್ವಾಮಿಯವರ ಪ್ರಯತ್ನ, ಹಾಗೆ ಬಸವರಾಜರವರು ಇದ್ದಾರೆ. ಸೊ ಎಲ್ಲ ಅವರ ಹಿತೈಷಿಗಳಾಗಿರೋದ್ರಿಂದ ಅವರ ಈ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ. ಈ ಮಟ್ಟದಲ್ಲಿ ಒಳ್ಳೆ ಆಲೆ ಮಳೆ ಬೀಳ್ತಕ್ಕಂತ ಒಂದು ಮೋಡ ಕವಿದ ವಾತಾವರಣ ಇದೆ. ಸೊ ಇದರ ಪ್ರಯತ್ನ.
ಇವತ್ತೇನು ಅಹಿಂದ ಸಂಘಟನೆ ಕಡೆಯಿಂದ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಪ್ರಸಿದ್ಧ ಅಂತ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಕನ್ನಡ ನಾಡು ನುಡಿ ಭಾಷೆ ನಮ್ಮ ನಾಡಿಗೆ ಮಳೆ ಬೀಳಿ ಅಂತೇಳಿ ಅಹಿಂದ ಸಂಘಟನೆ ವತಿಯಿಂದ ಇವತ್ತು ನಮ್ಮ ಏನು ಆ ಚೆನ್ನಪ್ಪ ಅವರು ಮತ್ತೆ ಲೋಕೇಶ್ ಅವರು ಎಲ್ಲ ಮಹಿಳಾ ಸಂಘಟನೆ ಸೇರಿ ಇವತ್ತು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮ ಮಜ್ಜಿಗೆ ಕೊಡೋ ಮುಖಾಂತರ, ಪಾಣಿಗೆ ಕೊಡೋ ಮುಖಾಂತರ, ಹೆಸರು ಬಳೆ ಹಂಚೋ ಮುಖಾಂತರ ಒಂದು ಶನಿವಾರ ಒಂದು ಅದ್ಭುತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಗಾಳಿ ಆಂಜನೇಯ ಸ್ವಾಮಿಯ ಒಂದು ಆಶೀರ್ವಾದ ನಮ್ಮ ನಾಡಿಗೆ ಒಳ್ಳೇದಾಗ್ಲಿ, ಮಳೆ ಬೀಳ್ಲಿ. ಯಾಕಂದ್ರೆ ಈ ಸರಿ ಆದಂತ ಒಂದು ಬಿಸಿಲು ಯಾವತ್ತೂ ಆಗಕ್ ಸಾಧ್ಯ ಇಲ್ಲ ಅಂತ ಒಂದು ಬಿಸಿಲು ಬಂದಿತ್ತು. ಹಾಗಾಗಿ ಎಲ್ಲ ಕನ್ನಡಿಗರು ಒಳ್ಳೇದಾಗಲಿ ಈ ಸಮಯದಲ್ಲಿ ನನ್ನ.